Rashtra Kranti ನ್ಯೂಸ್ಗೆ ಸ್ವಾಗತ. ತಾಲೂಕು ಆಸ್ಪತ್ರೆಯಲ್ಲಿ ಎಕ್ಸ್ರೇ ಟೆಕ್ನಿಷಿಯನ್ ಪೊಲೀಸಗೌಡ ಎಕ್ಸ್ರೇ ತೆಗೆಯಲು ಬಂದಿದ್ದಾನೋ ಇಲ್ಲ ಗೌಡ್ಕಿ ಮಾಡಲು ಬಂದಿದ್ದಾನೋ ಎಂಬ ಯಕ್ಷ ಪ್ರಶ್ನೆ ಮೂಡಿದೆ. ಹೌದು, ರೋಣ ತಾಲೂಕಿನ ಸರ್ಕಾರಿ ಭೀಮಸೇನ ಜೋಶಿ ಆಸ್ಪತ್ರೆಯಲ್ಲಿ ಒಂದಲ್ಲ ಒಂದು ಸಮಸ್ಯೆ ಎದ್ದು ಕಾಣ್ತಾ ಇದೆ. ಎಕ್ಸ್ರೇ ಟೆಕ್ನಿಷಿಯನ್ ಬಸವರಾಜ್ ಪೊಲೀಸ್ ಗೌಡ ಬೇಜವಾಬ್ದಾರಿ ಆಡಳಿತ ಮತ್ತು ಆತನ ದೊಡ್ಡ ದೊಡ್ಡ ವ್ಯಕ್ತಿಗಳ ಬೆಂಬಲದಿಂದ ದರ್ಪದ ಮಾತುಗಳ ಬಗ್ಗೆ ಹಾಗೂ ಆಸ್ಪತ್ರೆಗೆ ಸರಿಯಾದ ಸಮಯಕ್ಕೆ ಬಾರದ ಕೆಲವೊಂದಿಷ್ಟು ಡಾಕ್ಟರ್ ಮತ್ತು ಕೆಲವೊಂದಿಷ್ಟು ಸಿಬ್ಬಂದಿ, ಈ ಆಸ್ಪತ್ರೆಯಲ್ಲಿ ಸ್ವಚ್ಛತೆ ಮರೀಚಿಕೆ ಎದ್ದು ಕಾಣ್ತಾ ಇದೆ. ನಾಚಿಕೆಯಾಗಬೇಕು ಇವರಿಗೆ. ಸರ್ಕಾರಿ ಭೀಮಸೇನ ಜೋಶಿ ಆಸ್ಪತ್ರೆಯಲ್ಲಿ ಕೆಲವೊಂದಿಷ್ಟು ವೈದ್ಯರು ಮತ್ತು ಕೆಲವೊಂದಿಷ್ಟು ಸಿಬ್ಬಂದಿಗಳು ಸಮಯಕ್ಕೆ ಸರಿಯಾಗಿ ಬಾರದೇ ಇರೋದ್ರಿಂದ ಆಸ್ಪತ್ರೆಯಲ್ಲಿ ಸೂಕ್ತ ಚಿಕಿತ್ಸೆಯನ್ನ ವೈದ್ಯರುಗಳು ನೀಡುತ್ತಿಲ್ಲ ಎನ್ನುವುದು ಸಾರ್ವಜನಿಕರಿಂದ ದೂರು ಕೇಳಿ ಬರ್ತಾ ಇದೆ. ಈ ಆಸ್ಪತ್ರೆಯಲ್ಲಿ ಹಾಜರಾತಿಯ ಬಯೋಮೆಟ್ರಿಕ್ ಯಂತ್ರ ಇಲ್ಲದಿರೋದ್ರಿಂದ ಈ ಆಸ್ಪತ್ರೆಯಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಎಂಬಂತಾಗಿದೆ. ಈ ಆಸ್ಪತ್ರೆಯಲ್ಲಿ ರೋಗಿಗಳ ವಾರ್ಡ್ ಸ್ವಚ್ಛತೆ ಇಲ್ಲದೆ ಗಬ್ಬು ದುರ್ನಾತದಿಂದ ಮೂಗು ಮುಚ್ಚಿಕೊಳ್ಳುವ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಅಂಥದ್ರಲ್ಲಿ ರೋಗಿಗಳ ವಾರ್ಡ್ ಗಬ್ಬು ನಾರ್ತಾ ಇದೆ ಅಂದ್ರೆ ಪ್ರಿಯ ವೀಕ್ಷಕರೇ, ಇನ್ನು ಶೌಚಾಲಯ ಸ್ಥಿತಿ ಹೇಗೆ ಎಂದು ನೀವೇ ಯೋಚನೆ ಮಾಡಿ. ಇವರು ಆಡಳಿತ ಮಾಡುವ ಆಸ್ಪತ್ರೆಯನ್ನೇ ಸ್ವಚ್ಛತೆ ಇಟ್ಟುಕೊಳ್ಳದ ಇವರು ಇನ್ನು ಬಡ ರೋಗಿಗಳಿಗೆ ಸರಿಯಾದ ಚಿಕಿತ್ಸೆ ಹೇಗೆ ಕೊಡ್ತಾರೆ ಇಲ್ಲ ಎಂಬ ಗೊಂದಲ ಸೃಷ್ಟಿಯಾಗಿದೆ. ನಾಚಿಕೆಯಾಗಬೇಕು ನಿಮಗೆ. ಬಡವರ ಜೀವನದ ಜೊತೆ ಆಟವಾಡುವ ನಿಮಗೆ ಮುಂದೊಂದು ದಿನ ಸಾರ್ವಜನಿಕರೇ ತಕ್ಕ ಪಾಠ ಕಲಿಸೋರು. ಅಷ್ಟರಲ್ಲೇ ನಿಮ್ಮ ಚಿತ್ತ ಇತ್ತ ಹರಿಸಿ ಸಮಯ ಪಾಲನೆ ಮತ್ತು ಸ್ವಚ್ಛತೆಗೆ ಅಂತ್ಯ ಹಾಡಿರಿ. ಇಲ್ಲವಾದ್ರೆ ಮುಂದೊಂದು ದಿನ ನಿಮ್ಮ ಗತಿ ಅಧೋಗತಿ. ಈ ಸಮಸ್ಯೆ ಭೀಮಸೇನ್ ಜೋಶಿ ತಾಲೂಕಾ ಆಸ್ಪತ್ರೆ ಒಂದೇ ಸಮಸ್ಯೆ ಅಲ್ಲ, ಇನ್ನು ಅನೇಕ ರೋಣ್ ತಾಲೂಕಿನ ಗ್ರಾಮೀಣ ಭಾಗಗಳ ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಇದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ರಾಷ್ಟ್ರ ಕ್ರಾಂತಿ ನ್ಯೂಸ್ನ ವರದಿ ಕಂಡ ಮೇಲಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಈ ಸುವ್ಯವಸ್ಥೆಗೆ ಕ್ರಮ ತೆಗೆದುಕೊಳ್ಳುವರೋ ಇಲ್ಲವೋ ಎನ್ನುವುದನ್ನ ಕಾಯ್ದು ನೋಡೋಣ. ಹೌದು ವೀಕ್ಷಕರೇ, ಈ ಬಸವರಾಜ್ ಪೊಲೀಸ್ ಗೌಡನ ದರ್ಪ ಏನಂತೀರಾ? ಈತನ ವೃತ್ತಿ ಈ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಟೆಕ್ನಿಷಿಯನ್. ಈತನ ಹೆಸರು ಬಸವರಾಜ್ ಎಸ್ ಪೊಲೀಸ್ ಗೌಡ. ಆದ್ರೆ ಈತ ಈ ಆಸ್ಪತ್ರೆಯಲ್ಲಿ ಎಕ್ಸ್ರೇ ಟೆಕ್ನಿಷಿಯನ್ ವೃತ್ತಿ ಮಾಡಲು ಬಂದಿದ್ದಾನೋ ಇಲ್ಲ ಪೊಲೀಸ್ ಗೌಡನೆಂದು ಗೌಡ್ಕಿ ಮಾಡಲು ಬಂದಿದ್ದಾನೋ ಎನ್ನುವುದು ಸಾರ್ವಜನಿಕರಲ್ಲಿ ಗೊಂದಲ ಸೃಷ್ಟಿಯಾಗಿದೆ.
ಈತನಿಗೆ ಕೆಲವೊಂದಿಷ್ಟು ಪ್ರಬಲವಾದ ದೊಡ್ಡ ದೊಡ್ಡ ವ್ಯಕ್ತಿಗಳ ಆತ್ಮೀಯತೆ ಇದೆ. ಈತನ ಬಳಿ ಯಾರಾದರೂ ಪರಿಚಯಸ್ಥರು ಬಂದ್ರೆ ಸಾಕು, ಅವರನ್ನ ಎಕ್ಸ್ರೇ ರೂಮಿನಲ್ಲಿ ಕೂರಿಸಿಕೊಂಡು ಅವರ ಜೊತೆ ಹರಟೆ ಹೊಡೆಯೋದೇ ಇವನ ಕೆಲಸ. ಆದರೆ ಹೊರಗಡೆ ಎಕ್ಸ್ರೇಗೆ ಬಂದ ಬಡ ರೋಗಿಗಳ ಗತಿ ಅದೋ ಗತಿ. ಈತನಿಗೆ ಸಾರ್ವಜನಿಕರು ಬೇಗ ಬೇಗ ಎಕ್ಸ್ರೇ ತೆಗೀರಿ ಅಂತ ಹೇಳಿದ್ರೆ ಈತನು ನಾನು ಕರೆದಾಗ ಮಾತ್ರ ಒಳಗಡೆ ಬರಬೇಕು, ಇಲ್ಲವಾದ್ರೆ ನೀವೇನಾದ್ರೂ ನನಗೆ ಪ್ರಶ್ನೆ ಮಾಡಿದ್ರೆ ಕತೆನೇ ಬೇರೆ ಮಾಡ್ತೀನಿ ಅಂತ ಬಲಾಢ್ಯ ವ್ಯಕ್ತಿಗಳ ಹೆಸರು ಹೇಳಿ ಸಾರ್ವಜನಿಕರ ಮೇಲೆ ದರ್ಪ ತೋರಿಸುತ್ತಾನೆ. ಈತನ ದರ್ಪದ ಮಾತುಗಳಿಗೆ ಅಂತ್ಯ ಯಾವಾಗ ಎನ್ನೋದನ್ನ ಕಾಯ್ದು ನೋಡೋಣ. ನಮ್ಮ ರಾಷ್ಟ್ರ ಕ್ರಾಂತಿ ವರದಿ ಕಂಡ ಮೇಲಾದರೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಕ್ಸ್ರೇ ಟೆಕ್ನಿಷಿಯನ್ ಪೊಲೀಸ್ ಗೌಡನ ಮೇಲೆ ಮತ್ತು ಸಿಬ್ಬಂದಿಗಳ ವಿಳಂಬದ ಆಡಳಿತದ ಬಗ್ಗೆ ಮತ್ತು ಈ ಆಸ್ಪತ್ರೆಯ ಸುವ್ಯವಸ್ಥೆಯ ಬಗ್ಗೆ ಕ್ರಮ ತೆಗೆದುಕೊಳ್ಳುವರೋ ಇಲ್ಲವೋ ಎನ್ನೋದನ್ನ ಕಾಯ್ದು ನೋಡೋಣ. ವರದಿ ಸಂಪಾದಕರು ಅಂದಪ್ಪ ಎಂ, Rashtra Kranti News, Ron.
CPI ಅವ್ರು ಯಾವ್ದ್ರ ಒಂದು ಕೇಸ್ ಐತೆ ಅಂದ್ರೆ ಬರ್ದ್ರಂದ್ರೆ ಇವ್ರು ಆಟ ಆಟಕ್ಕೆ ಬಂದು ಸ್ವಲ್ಪ ಇರಲಿ, ಅದನ್ನ ದಾಟ್ಕೊಂಡ್ ಬಂದ್ಬಿಡ್ತಾರೆ.
Hello.
ಹೇಳವಿ, ಏನು ಸಮಸ್ಯೆ?
ಏನಿಲ್ಲ ಕಲ್ಯಾಣ ಇಲ್ಲ, ನಾನು ಡ್ಯೂಟಿ ಮೇಲೆ ಒಬ್ಬಾಕೆ ಇದೀನಿ ನೋಡ್ಲಿ.
ಆಗಲೇ ಏನೋ ಕಾರಣ ಹೇಳತ್ತಿದ್ದಿ.
ಅವ್ರಿಗೂ ಗೊತ್ತೈತ್ರಿ ಅಣ್ಣಗ, ನೀವೇ ಹೊಸಬಲ್ಲ ಹೇಳಿ.
ಒಂದೊಂದು ಡೇ ಕೇರ್ ಇಲ್ಲ ನೋಡು, ಡೇ ಕೇರ್ ಬಂದ್ರೆ ಒಂದೊಂದು ಫ್ಲೂಯಿಡ್ ಬಂದ್ರೆ ಕೆಳಗ ಹಚ್ಚು.
ಎಷ್ಟು ದಿನ ಪೋಸ್ಟ್ ಇರ್ಬೇಕವಿ?
ಬ್ಯಾಡ್ರಿ ಪ್ಲೀಸ್, ಅದೆಲ್ಲ ಬೇಡ. ನಾನು
ಅಲ್ಲಕ್ಕ, ಅಲ್ರಿ, ಅವ್ರು ಏನು
ಮೇಡಮ್ ಅವ್ರ, ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ನಾವು ಜವಾಬ್ದಾರಿ ತೊಗೊಳ್ತೀವಿ, ಆಯ್ತಾ?
ಕೆಳಗಿಲಿಂತ್ರ ಬಂದ್ರಲ್ಲ, ಅವಾಗಿಲಿಂತ್ರ ನೋಡಿದ್ವಿ ನಾವು ಮತ್ತೆ.
ಇವ ಅಣ್ಣನೂ ಅಲ್ಲೇ ಕೆಳಗಿದ್ದೀನಿ ರೀ ಎಷ್ಟೊತ್ತ ನಾವು ಕೂಡ ಇದ್ದ.
ಕೆಳಗಿದ್ದೀವಿ ನಾವು.
ನೀನು ಬೈದಾಡ್ಕೊಂತ ಬರೋದು ನಾನು ಕೇಳಿದ್ದಕ್ಕೆ ಬಂದಿರೋದು ಮೇಲೆ. ಏನು ಸಮಸ್ಯೆ?
ಇಲ್ಲಿ ಬಂದಿದ್ದು ಪ್ರೆಸ್
ಯಾಕೆ ಸಮಸ್ಯೆ?
ಏನ್ ಸಮಸ್ಯೆ ಇಲ್ರಿ ಅಣ್ಣಾರ, ನಂದು 5 ಗಂಟೆಗೆ ಡ್ಯೂಟಿ ಲಾಸ್ಟ್.
ಯಾಕೆ ಅಳಾಗತ್ತೇವಿ?
ನನ್ ಕಂಟಿನ್ಯೂ ಡ್ಯೂಟಿ ಮಾಡಂದ್ರೆ ಈಗ ನಂದು ಸಣ್ಣ ಕೂಸು ಬಿಟ್ಟು ಬಂದೇನ್ರಿ ನಾನು.
ಹಾಂ ಹಾಂ,
ಹಾಂ, ಹೌದು ಸರ್.
ಹಾಂ, ಈಗ
ಈಗ ಇಲ್ಲಿ 2 to 8 duty ನೋಡ್ರಿ, ಇಲ್ಲಿ ತೋರಿಸ್ತೀನಿ. ನಾ ಶಕೀಲ್ ಸರ್ ಫೋನ್ ಹಚ್ಚಿದ್ದೆ. ಆ್ಯಕ್ಚುಲಿ ಸರ್ ಏನೋ ಬ್ಯುಸಿ ಅದಾರ ಅನ್ಸುತ್ತೆ, ಫೋನ್ ಪಿಕ್ ಮಾಡಿಲ್ಲ.
ಅಲ್ಲಲ್ರಿ, ಸಣ್ಣ ಸಣ್ಣ ವಿಷಯಕ್ಕೆ ಅವ್ರಿಗೆ ಹಚ್ಚೋದು ತಪ್ಪಾಗತ್ತೆ. ಈಗ ಅವ್ರಿಗೆ ಯಾರು ಅದಕ್ಕೆ ಯಾರು
ಸಣ್ಣ ಸಣ್ಣ ವಿಷಯ ಅಲ್ಲ, ಇದು ಭಾಳಷ್ಟು ಸಲ ರಿಪೀಟ್ ಆಗತೈತೆ. ನಾನು ಯಾರಿಗಂತ ಹೇಳೋದು ಹೇಳಿ ನೋಡೋಣ. ನಾವು ಜೂನಿಯರ್ಸ್ ಏನ್ ಮಾಡ್ಬೇಕು ಹೇಳು?
ನೀನು ಆಗಿರೋ ಸಮಸ್ಯೆ ಅಷ್ಟೇ ಹೇಳವಿ, ಅಷ್ಟ ಪ್ರಸ್ತಾಪ ಮಾಡು.
ಈಗ ನೋಡ್ಲಿ, ಈವ್ನಿಂಗ್ ಡ್ಯೂಟಿ ಒಳಗೆ ಇಲ್ಲಿ ಐತಿ, ಕರ್ಯಾಗ ಬಂದು ನಡಿ ನಡಿ ನೀನು ಅಂತೇಳಿ ಹೇಳಿ ಕಳ್ಸಾತಾರ.
ಬಸಂತ್ ಸಿಸ್ಟರ್ ಐತೇನು ಇಲ್ರಿ.
ಬಸಂತ್ ಸಿಸ್ಟರ್ ಇಲ್ಲೇ ಐತಿ ಡ್ಯೂಟಿ.
ನಾನು ಈಗ ಹೇಳಿದ್ದೇನೆ ರೀ ಸಿಸ್ಟರ್, ಈಗ ಬಸಂತ್ ಸಿಸ್ಟರ್ಗೆ ಹೇಳಿದೆ ನಾನು, ಸಿಸ್ಟರ್ ನಿಮ್ದು ವಾರ್ಡ್ ಡ್ಯೂಟಿ ಐತೆ.
ಅವ್ರು ಯಾರ್ರೀ ಮೇಡಮ್ ಅವ್ರು ನಿಮ್ಮ ಜೊತೆ ಇದನ್ನ ಮಾತಾಡಿದ್ರಲ್ಲ ಅವರು?
ನಿಮ್ಗೆ ಪ್ರೆಷರ್ ಆಗ್ತಿರೋದು ಯಾರೀಗ?
ಈಗ ಕೆಳಗಿಲಿಂತ್ರ ಯಾರು ಏನಂದ್ರೆ ನಿಮ್ಗೆ ಇಲ್ಲಿ?
ಡ್ಯೂಟಿ ಮಾಡಿ ಡ್ಯೂಟಿ ಮಾಡಂತೆ
ಅವರ ನೀಲ್ ನಾಯಕ್ ಸಿಸ್ಟರ್ ಕೂಡ, ನೀಲ್ ನಾಯಕ್ ಸಿಸ್ಟರ್ ಅವರು
ನೀಲ್ ನಾಯಕ್ ಸಿಸ್ಟ್ರ್.
ಅವರು ನಮ್ಗೆ ಡ್ಯೂಟಿ ಮಾಡಂತ ಪ್ರೆಷರ್ ಆಗ್ತಿಲ್ರಿ. ಇಲ್ಲಿ ಡ್ಯೂಟಿ ಯಾರು ಇಲ್ಲ ಅಂದ್ರೆ ಪೇಷಂಟ್ ಅಮಾಯಕರಲ್ರಿ, ಅವ್ರನ್ನ ಬಿಟ್ಟು ನಾವು ಹೆಂಗೆ ಹೋಗಾಕರ ಹೆಂಗೆ ಬರ್ತ ಹೇಳ್ರಿ ನೋಡು.
ಅಂತ ಅವ್ರ.
ನಂದು 5 ಗಂಟೆಗೆ ಡ್ಯೂಟಿ ಮುಗೀತು, ನೆಕ್ಸ್ಟ್ ಯಾರು ಇಲ್ರಿ ಇಲ್ಲಿ.
ಹಾಂ,
ಮತ್ತೆ ಏನ್ ಮಾಡ್ಬೇಕು ಹೇಳ್ರಿ? 2 to 8 duty ಐತಿ, ಅವ್ರು ಇಲ್ಲಿ ಬಂದು ಡ್ಯೂಟಿ ಮಾಡಲ್ಲ ಅಂದ್ರೆ ನಾವು ಏನ್ ಮಾಡ್ಬೇಕು ಹೇಳ್ರಿ ನೋಡೋಣ.
ಸತ್ಯ ಮಾಡ್ಬೇಕಾದ್ರೆ
ಕರೆಕ್ಟ್.
ಮತ್ರಿ ಈಗ ಒಂದ್ ಯಾರು ನಮ್ಮ ಮನೆಗೆ ಯಾರು ಇದ್ದಿದ್ರೆ ಈ ಟೈಮ್ ಹಿಂಗೆ ಬಿಟ್ಟು ಓಡ್ ಹೋಗಕ್ಕ ನಮ್ಗೆ ಏನು, ಎರಡು ಕಡೆ ಸಾಯ್ಬೇಕು.
ಪ್ರೊಸೆಸ್.
ಒಂದ್ ಕಡೆ ನನ್ ಕೂಸು ಐತಿ, ಅದಕ್ಕೂ ಆರಾಮಿಲ್ಲ. ಒಂದ್ ಕಡೆ ಇಲ್ಲಿ ಪೇಷಂಟ್ ಅದಾರ, ನಾನು ಹೆಂಗ್ ಬಿಟ್ಟು ಹೋಗ್ಬೇಕು ಹೇಳ್ರಿ ನೋಡೋಣ. ಏನ್ ಮಾಡ್ಬೇಕು ಹೇಳ್ರಿ? ನನಗೆ ಈಗ 5 ಗಂಟೆಗೆ ಲಾಸ್ಟ್ ಡ್ಯೂಟಿ ಮುಗೀತು, ನಾ ಬಿಟ್ಟು ಹೋಗ್ಲಿ, ಏನ್ ಮಾಡ್ಲೆ
ಈ ವಿಷಯವಾಗಿ DH ಅವ್ರಿಗೆ ಗಮನಕ್ಕೆ ತಗೊಂಬಂದಿರ?
ಸರ್? ನಾವು ಸರ್ ಬಿಟ್ಟು DH ಅವ್ರ ಮಠ ಹೆಂಗ್ ಹೋಗೋದು ಹೇಳ್ರಿ ಸರ್?
ನೀ ಅಲ್ಲ, ನಿಮ್ಮ ಸರ್ಗೆ ಆದ್ರೂ ಗಮನಕ್ಕೆ ತಗೊಂಡಿರಿ?
ನಮ್ ಸರ್ ಇಲ್ಲಿ ನೋಡ್ರಿ ಸರ್, ನಾನು ನಿಜವಾಗ್ಲೂ ಹೇಳ್ತೀನಿ, ನಾನಂತೂ ಒಂದ್ ಕೆಲಸ ತಪ್ಪು ಮಾಡ್ಲಿ ನಾವು ಬೈಸ್ಕೊಂಡ್ ಮಾಡ್ತೀವಿ ಸರ್, ನಾವು ಜೂನಿಯರ್ಸ್. ನಾನು ಶಕೀಲ್ ಸರ್ಗೆ ಫೋನ್ ಹಚ್ಚಿದ್ದೆ ಸರ್ 2 ಸಲ, ಫೋನ್ ಪಿಕ್ ಮಾಡಿಲ್ಲ ಸರ್, ಏನೋ ಬ್ಯುಸಿ ಇದ್ದಾರೆ ಅನ್ಸುತ್ತೆ, ನನಗೆ ಗೊತ್ತಿಲ್ಲ.
ಅವ್ರೇನು ಹೇಳಿದ್ರಿ ಮಾಡಿ ಮಾಡಿ.
ನೋಡ್ರಿ, ಡಾಕ್ಟರ್ ಶಕೀಲ್ ಅಹಮದ್ ರೋಣ, ನಾನು ಸರ್ಗೂ ಫೋನ್ ಹಚ್ಚಿನಿ ಇವಾಗ ಜಸ್ಟ್. ನೀಲ್ ನಾಯಕ್ ಸಿಸ್ಟರ್ ನಮ್ಮ ನರ್ಸಿಂಗ್ ಸೂಪರಿಂಟೆಂಡೆಂಟ್, ನಮ್ಗೆಲ್ಲರಿಗೂ ಹೆಡ್ ಅವರು, ನಮ್ಮ ಸ್ಟಾಫ್ ನರ್ಸ್ ಇದ್ರ ಮೇಲೆ ಅವ್ರಿಗೂ ಫೋನ್ ಹಚ್ಚಿ ಹೇಳೀನಿ. ನಾ 5 ಗಂಟೆ ಮಟ್ಟ ಎಷ್ಟು ತ್ರಾಸಲ್ಲಿ ನಾ ಮಾಡಿದೆ, ನಮ್ಗೇನು ಇದು ಆಗಂಗಿಲ್ಲ.
ಅವ್ರು ನೀಲ್ ನಾಯಕ್ ಸಿಸ್ಟರ್ ಅಂದ್ರಲ್ಲ, ಅವ್ರ ಡ್ಯೂಟಿ ಯಾವಾಗಮ್ಮ?
ಅವ್ರು ಸೀನಿಯರ್ ಮೋಸ್ಟ್ ರೀ, ಅವ್ರದ್ದು ಅವರು ಡ್ಯೂಟಿ ಇರ್ತಾರ್ರಿ, ನಮ್ಗೆ ಡ್ಯೂಟಿ ರೋಸ್ಟರ್ ಹಾಕ್ಯಾರ,
ಅವ್ರ ಡ್ಯೂಟಿ ಯಾವಾಗ ಇರ್ತಾ, ಯಾವಾಗ ಬಂದಿದ್ರು ಅವರು, ಯಾವಾಗ ಮುಗಿತಾರೆ?
ಡೈಲಿ ಬರ್ತಾರ್ರಿ ಅವ್ರು.
ಡೈಲಿ ಬರ್ತಾರಲ್ಲ?
ಡ್ಯೂಟಿ ಐತಿದ್ದು ಅವ್ರ ಡ್ಯೂಟಿ ರೋಸ್ಟರ್ ನಮ್ದು.
ಅಲ್ಲಲ್ಲ, ಅವ್ರು ರೌಂಡ್ಸ್ಗೆ ಅಷ್ಟೇ ಬರ್ತಾರೆ.
ಅವ್ರು ಸೀನಿಯರ್ ಆಫೀಸರ್ ರೀ ನಮ್ದು, ಅವ್ರದ್ದು ಡ್ಯೂಟಿ ನಮ್ಗೇನಿಲ್ಲ.
ಸೀನಿಯರ್ ಆಗಲ್ರಿ, ಸೀನಿಯರ್ ಆದ್ರೆ ಏನು ಅವ್ರಿಗೇನು ಡ್ಯೂಟಿ ಮಾಡಬಾರ್ದಂತೈತೆ?
ಡ್ಯೂಟಿ ಮಾಡ್ತಾರೆ ಅವ್ರು, ಬರ್ತಾರೆ ಹೋಗ್ತಾರೆ, ನಮ್ಗೆ ಅದ್ರದ್ದೇನು ಪ್ರಶ್ನೆ ಇಲ್ಲ. ನಾನು ಅವ್ರ ಗಮನಕ್ಕೂ ತೊಗೊಂಬಂದಿನಿ, ಮಾಡಿ ಹೇಳಿದ್ರು ಹೆಂಗೆ ಬೈದ್ರು ನೋಡಿದೆ ನಾನು. ಅಲ್ಲಿ ಶಂಕರಮ್ ಸಿಸ್ಟ್ರು ಇದ್ರು, ನೀವು ವೀರಣ್ಣ ಬ್ರದರ್ ಇದ್ರು, ಅವ್ರ ಎದುರುಗಡೆನೆ ಮಾತಾಡಿ ಬಂದೀನಿ ನಾನು.
ಈಗ ಅಲ್ಲಿ ಅವ್ರ ಕೆಳಗಡೆ ಅದಾರಲ್ಲ, ಅವ್ರು ಯಾರು ಸಿಸ್ಟ್ರ್?
ಅವರೇ ಬಸಮ್ ಸಿಸ್ಟರ್ ಇಲ್ಲಿ ಡ್ಯೂಟಿ ಮಾಡಾತಿಲ್ರಿ ಅವ್ರು, ಅಲ್ಲಿ ಕೆಳಗಡೆ ಡ್ಯೂಟಿ ಮಾಡಾಕತ್ತಾರ ಸರ್.
ಈಗ ಅವ್ರ ಡ್ಯೂಟಿ ಇರುದೆಲ್ಲಿ?
ನಾನೀಗ ಹೆಂಗೆ 10 to 5 duty ಮಾಡಾತಿಲ್ಲ, ಹಂಗೆ ಡ್ಯೂಟಿ ಅವ್ರದ್ದು ಇಲ್ಲ. ನನ್ನ ಥರನ ಸೇಮ್ 10 to 5 ಕೆಳಗಡೆ OPD ಒಳಗೆ ಮಾಡತ್ತಾರ ಅವ್ರದ್ದು. ಅವ್ರದ್ದು ಆ್ಯಕ್ಚುಲಿ ಇರೋದು 2 to 8 duty. ಅಂದ್ರೆ 10 to 5 ನಾ ಮಾಡ್ಕೊಂಡು ಹೋದ್ರೂ ಒಬ್ರು ಸಿಸ್ಟರ್ ಇಲ್ಲಿ ಉಳಿತಾರ, ಇನ್ನು ಉಳ್ಕಿದ ಪೇಷಂಟ್ 8 ಗಂಟೆ ಮಟ್ಟ ನೋಡ್ಲಿಕ್ಕೆ.
ಈಗ 5 ಗಂಟೆ ನಂತರ ಯಾರ್ದು ಡ್ಯೂಟಿ?
5 ಗಂಟೆ ನಂತರ ಇಲ್ರಿ, 2 ಗಂಟೆಯಿಂದನ ಬಸಮ್ ಸಿಸ್ಟರ್ ಐತಿ, ಅವ್ರು ಬಂದಿಲ್ಲ.
ಹ್ಮ್ ಹ್ಮ್.
ಮೇಲೆ ಬಂದಿಲ್ಲ.
ಬಂದಿಲ್ಲ,
ಕೆಳಗೆ ಡ್ಯೂಟಿ ಮಾಡಾಕ್ತಾರ್ರಿ ಅವ್ರು, ಹೌದಿಲ್ರಿ?
ಕೆಳಗಡೆ ಅದಾರ್ರಿ ಅವರು.
ಹಾಂ, ಹೌದು, ಕೆಳಗಡೆ.
ನಾ ಹೋಗಿ ಕರೆದ್ರೆ ಏನು ಇದನ್ನ ಮಾಡ್ತಿಲ್ಲ.
ಕೆಳಗಡೆ ಅವ್ರು.
ಈಗ ನಿಮ್ಗೆ ಅಲ್ಲೇ ಸ್ವಲ್ಪ ಅವ್ರಿಗೆ ನಿಮ್ಗೆ ಕ್ರಾಶ್ ಆತಲ್ಲ.
ನಿಜವಾಗ್ಲೂ ಅಣ್ಣ ನನ್ನ ಮನ್ಸು ಬೇಜಾರ್. ಎಲ್ಲ ಟೈಮ್ ಇನ್ನು ಉಳ್ಕಿದ ಟೈಮ್ನೊಳಗೆ ಯಾರ್ಯಾರು ಬಂದು ಎನ್ಕ್ವೈರಿ ಮಾಡ್ತಿರ್ತಾರೆ, ಇಂಥ ಟೈಮ್ನೊಳಗೆ ಯಾರಿಲ್ಲ ಅಂತ ಅನ್ನಂಗೆ ಅಂದೆ ನಾನು, ಸುಮ್ಮನೆ ಅನ್ನಂಗೆ ಅಂದೆ. ಇದು ಎಷ್ಟು ಸಲ ರಿಪೀಟ್ ಆಗೈತೆ ಹೇಳಿ ನೋಡು. ಶಕೀಲ್ ಸರ್ಗೆ ಹೋಗಿ ನಾನು ನೇರವಾಗಿ ಹೋಗಿ ಹೇಳಿ ಬಂದೀನಿ ಅವ್ರಿಗೆ, ಸರ್ ಹಿಂಗೆ ಹಿಂಗೆ ಆಗಾಕತ್ತೈತೆ ಸರ್, ರಿಪೀಟ್ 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 ಆಗತ್ತೈತೆ ಸರ್ ಅಂತ ಹೇಳಿ ಬಂದೀನಿ ಸರ್ಗೆ. ಆಯ್ತಮ್ಮ ನೋಡ್ತೀನಿ.
ಈಗ ಬಸಮ್ಮ ಸಿಸ್ಟರ್ ಮೇಲೆ ಐತೆ, ಕೆಳಗಡೆ ಮಾಡತ್ತಾರ ಡ್ಯೂಟಿ ಅವರು.
ಹ್ಞೂ ರೀ.
ಸರಿ, ಓಕೆ ಅಮ್ಮ.
ಇವ್ರ ಅವ ಟ್ರೀಟ್ಮೆಂಟ್ ಕೊಳ್ಳಿ, ಹೊರಗೆ ಬರ್ಲಿ. ಆ ಫ್ರೀ ಆಗಿಮ್ಯಾಗ ಅವ್ನ ಕಳ್ಸಿ ವಿಚಾರ ಮಾಡೋ ತಡಿ. ಅವ್ನ್ ಕೇಳು, ಬರ್ಲಿ ಅವ. ಆ ಟ್ರೀಟ್ಮೆಂಟ್ ಮುಗಿಲ.
ಅಲ್ಲ, ಪೇಷಂಟ್ ಐತಿಲ್ಲ ಒಳಗಲ್ಲ, ಅಲ್ಲಿ ಒಳಗೆ ಪೇಷಂಟ್ ಐತಿಲ್ಲ, ಪೇಷಂಟ್ ಐತಿಲ್ಲ ಒಳಗಲ್ಲ.
ಪೇಷಂಟ್ ಒಂದ್ ನಿಮಿಷ ಕೇಳಿ ಸರ್. ಅಲ್ರಿ, ನಿಮ್ DH ಇಲ್ಲ ನಿಮ್ಗ ಮೇಲಧಿಕಾರಿಗಳು?
ಹೌದು,
ಹೇಳಿ ಒಂದು ನಿಮಿಷ.
ಅಲ್ಲ, ನಿಮ್ ಶಾಸಕರ ಪರಿಹಾರನಾ? ನಿಮ್ DH ಇಲ್ಲ ನಿಮ್ ಮೇಲಧಿಕಾರಿಗಳು ಸಾಹೇಬ್ರೆ?
ಎಲ್ಲ ನೀನ ಮಾತಾಡ್ತೀಯಲ್ಲ, ನೀನ ಅಂದಾರ ನಿನ್ ಬಾಯಿಂದ ಬಂತದ.
ಮತ್ ನೀವು ಶಾಸಕರಂದ್ರೆ ಯಾರು? ಶಾಸಕ ನಾನೇ.
ನೀ IR office ಅವ್ರಿಗೆ ಇನ್ಫಾರ್ಮೇಶನ್ ಕೊಡ್ತೀನಿ, ನಾನು ಅವ್ರೇನು ಆಕ್ಷನ್ ತಗೋದ್ರೆ ತಗೊಳ್ಳಿ ಅಂತ ಹೇಳಿಲ್ಲಲ್ಲ,
ನಾ
ಸರ್ ಮಾತಾಡ್ತಾರೆ.
ಶಾಸಕರ ಹತ್ರ ಹೋಗೋಣ ಅಂತ ಹೆಂಗೆ ಹೇಳಿದ್ರಿ ನೀವು?
ಶಾಸಕ
ಕ್ಲೋಸ್ ಮಾಡಿ ಸರ. ಏನಾಯ್ತು, ನಾನು ಇವಾಗ ಸಂಗಪ್ಪ ಜಿಡ್ಡಿ ಬಗ್ಲ ಅದಲ್ಲ, ಅವರು ಗ್ರೇಡ್ ಸರ್ ಫೋನ್ ಹಚ್ಚಿದ್ರು.
ಏನ್ ಬಿಡ್ರಿ ಇಲ್ಲಿ.
ಅವರು ಚರ್ಚ್ ಎಕ್ಸ್ರೇ ಕೊಪ್ಪಳ ದಿನಕ್ಕೆ ಒಂದು ಚರ್ಚ್ ಎಕ್ಸ್ರೇ ತೆಗಿಯೋದು ಸರ್. ಅವ್ನು ಎಕ್ಸ್ರೇ ತೆಗಿಯಕ್ಕೆ ಅದಕ್ಕಿಂತ ಮೊದಲು ಒಂದು 4 ಪಾಳೆ ಇದ್ವು ಸರ್, ಪಾಳೆ ಇಟ್ಟಿದ್ದೆ ಇವು ಆಶಾದ್ದು 4 ನಿಂತಾವು ಸರ್. ಇವ ಮತ್ತೆ ಗೊತ್ತ ಸರ್, ಸ್ವಲ್ಪ ತ್ರಾಸ ಆಯ್ತು ಅಂದ್ರೆ ಹಂಗಾರೆ ಬಾರಪ್ಪ ಆಯ್ತು ಎಕ್ಸ್ರೇ ತೆಗಿಯಕತ್ತಿ ಸರ್. ಇವ್ರು ಬಂದರು, ಇಲ್ರಿ ಒಂದು ಎಕ್ಸ್ರೇ ತೆಗಿಬೇಕು ಅರ್ಜೆಂಟ್ ಅಂದರು. ಆಯ್ತಪ್ಪ ಈಗ ಇದಾದ್ರು ತೆಗಿತೀನಿ ಅಂತ ನಾ ಏನು ಮಾಡಿದೆ ಸರ್, ಸಂಗಪ್ಪ ಜಿಡ್ಡಿ ಬಂದು ಎಕ್ಸ್ರೇ ತೆಗಿಯಕತ್ತಿದ್ದೆ, ಪೋಷನ್ ಮಾಡಕತ್ತಿದ್ದೆ. ಇವ್ರೇನು ಮಾಡಿದ್ರು, ಪೇಷಂಟ್ ಕರ್ಕೊಂಡು ಒಳಗೆ ಬಂದ್ರು ಸರ್. ನಾನು ರೇಡಿಯೇಷನ್ ಆಗುತ್ತೆ ಇಲ್ಲಿ ಬರಕ್ಕೆ ಹೋಗ್ಬೇಡ್ರಿ ನಾ ಹೇಳಿದ್ನಲ್ಲ.
ನೀವು ಮಾತಾಡೋದು ನಡು ಮಾತಾಡಿಲ್ಲ ನಾನು, ನೀವು ಮಾತಾಡಕ್ ಹೋಗ್ಬೇಡ್ರಿ ನಡು. ಏನ್ರಿ ಇವರು ಎಕ್ಸ್ರೇ ತೆಗಿಯಕ್ಕೆ ನಿಜ, ಅವ್ರು ಹೇಳಿದ ನಿಜ. ನಾವು ಅವಂಗ ಕಣ್ಣು ಕಾಣ್ತಿಲ್ಲ, ಆಕ್ಸಿಡೆಂಟ್ ಆಗಿ ಅವ್ನ ಕಣ್ಣು ಕಾತ್ಲಾಗಿ ಮಾವ ಅಲ್ಲಿ ಮೈ ಎಲ್ಲ ಒಂಥರ ಇದಾಗತೈತೆ ಅಂತಂದ್ರೆ ಹೊರಗೆ ಕರ್ಕೊಂಡು ಹೋಗಾಟ ಅಲ್ಲಿ ಕುಂದಿರ್ಸಿರ ಅಂತ ಅನ್ಕೊಂಡೆ.
ಮೈ ಎಲ್ಲ ಬಾತ ಬ್ಲಡ್
ಏಯ್ ಏಕಾಏಕ ನುಗ್ಗಿದ್ರೆ ನೀವು ಹಿಂದಕ್ಕೆ ಸರಿ ಅತ್ತಾಗ ಏನ್ರಿ ಅದು ವರ್ತನೆ, ಏನ್ರಿ ಅದು? ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ರಿ ನೀವು, ಅವಾಗ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ರೆ ನಂಗ?
ಸರ್. ಸಾಹೇಬ್ರೆ ಒಂಥರ ಮಾತಾಡ ಮಾತಾಡಿ ಮಾತಾಡಿ.
ಯಾರು ನೀವು ಒಳಗೆ ಹಾಕೊಂಡು ಹೋಗ್ತಿರಲ್ಲ, ಗೊತ್ತಾಗುತ್ತೆ ನಿಮ್ಗೆ ಹಂಗಾತ್ ಹಿಂಗಾತ್ ಅಂತ ಏಕಾಏಕಿ ಮಾಡ್ತಾರೆ.
ಹೋಗ್ಬಿಡ್ರಿ, ಏನು ಸಣ್ಣ ಇಶ್ಯೂ ಈಗೋ ಈಗೋ ಇಶ್ಯೂ ಆಗ್ತಾವ.
ನನಗೆ ಏನು ಇತ್ಯರ್ಥ, ನೀವು ಶಾಸಕರ ಹತ್ರ ನೀವು ಶಿಫಾರಸ್ ಮಾಡ್ರಿ, ನಾನೇನು ಶಿಫಾರಸ್ ಮಾಡ್ಬೇಕು ಅಂತ ನಂಗೆ ಗೊತ್ತೈತಿ.
ಸರ್.
ಶಾಸಕರ ಹತ್ರ ಹೋಗೋದು ಅವಶ್ಯಕತೆ ಇಲ್ಲ.
ಏನ್ರಿ ಆಗ್ಲಿ.
ಈಗ ಹೋದ್ರೆ ಏನಾಗೋದು? ಈಗ ನಿಮ್ಮನ್ನು ಕರೀತಾರ, ಅವ್ರನ್ನೂ ಕರೀತಾರೆ, ಏನಾಗೋದು?
ರೀ, ಕೇಳ್ರಿ ಒಂದು ಮಾತು ಸರ್, ಹೇಳ. ಈಗ ಇಲ್ಲಿ ಸಾಕಷ್ಟು ನಾವು ಗಿರಡಿ ಸರ್ ಇದ್ರಿ, ವಾಪಸ್ ನಮ್ಮ ಭಜನ್ ಸರ್ ಇದ್ದಾಗ ಸಾಕಷ್ಟು ಇಲ್ಲಿ ಅನ್ನು ಬೇರೆ ರೀತಿ ಬಂದವು, ಸಮಸ್ಯೆಗಳು ಬಂದವ್ರಿ. ಇನ್ನಾದ್ರೂ ನಮ್ಮ ಕಡೆ ಎಲ್ಲ ಎವಿಡೆನ್ಸ್ ಅದಾವು. ನಮ್ಮ ಕೇಳ್ರಿ ವಿಷಯ ಸರ್, ನಮ್ಮ ಆಸ್ಪತ್ರೆ ನಮ್ಮ ತಾಲೂಕು ಆಸ್ಪತ್ರೆ, ನಮ್ಮ ಮರ್ಯಾದೆ ತೆಗಿಬಾರ್ದು.
ಎವಿಡೆನ್ಸ್ ಅದಾವ, ಸಮಸ್ಯೆಗಳು ಇಲ್ಲ, ಸಮಸ್ಯೆಗಳು ಇರುವವೇ.
ನಿಮ್ಮ ಹೆಸರು ಹೇಳ್ರಿ.
ಉಳ್ಕೊಳ್ಳಿ ಇದ್ದಿದ್ದು ನಾವು ಸ್ಟಾಪ್ ಮಾಡೀವಿ ಸರ್, ಮುಚ್ಚಿದ್ರಿ.
ಬಿ ಎಸ್ ಪೊಲೀಸ್ ಗೌಡ್ರು, ಬಸವರಾಜ್ ಎಸ್ ಪೊಲೀಸ್ ಗೌಡ್ರು.
ಏನ್ರಿ ವಿಷಯಗಳ ಸಮಸ್ಯೆ ಸಾಲಿದ್ದು ಎಲ್ಲ ನಾವು ಗಿರಡಿ ಸರ್ ಬಗೆಹರಿಸ್ಕೊಂಡ್ವಿ ಅಂಥವನ್ನ ನಮ್ಮ ಆಸ್ಪತ್ರೆದ ಹೆಸರು
ನೋಡ್ರಿ, ನೀವು ಈ ರೀತಿ ಆಯ್ತು, ಬಗೆಹರಿಸೋದು ನಾವು ಬಗೆಹರಿಸ್ಬೇಕೆ ನಾವು ಮಾತಾಡ್ತೀವಿ. ಯಾಕೆ
ಏ, ಏನು ಮಾತಾಡಕ್ ಹೋಗ್ಬೇಡ ಬಿಡಪ್ಪ.
ಕೆಡಿಸ್ಬಾರ್ದು, ಹೆಸರು ಕೆಡಿಸ್ಬಾರ್ದು ಅಂತ ಆ ಕಾರಣ ನಮ್ದು ರೀ.
ಈಗ ಆತ ಇವ್ರು ಹೇಳಿದ್ರ ನಿಮ್ ತಿಳಿದ್ ನೀವು ಮಾಡ್ಕೊಡ್ರಿ, ನಮ್ ತಿಳಿದ್ ನಾವು ಮಾಡ್ಕೊಡ್ರಿ ಅಂತ.
ಈಗ ಮಾಡಕ್ಕೇನೈತಿ ಅದ್ರಾಗ? ಈಗ ನಾನು ನಿನ್ನ ನಾ ತಿಂದಿಲ್ಲ, ನಾನು ನೀ ತಿಂದಿಲ್ಲ.
ಪೊಲೀಸ್ ಗೌಡ್ರೆ ಏನ ಪೊಲೀಸ್ ಗೌಡ ಏನ್ ನಿಮ್ದು?
ಅಲ್ಲ, ನಿನ್ನ ನಾ ತಿಂದಿಲ್ಲ. ಎದಕ್ ಬೇಕು ನಿನಗೆ?
ಪೊಲೀಸ್ ಗೌಡ ಏನ್ ನಿಮ್ದು ಅಂತ ಕೇಳಾಕ ಅವ್ರ ಸರ್ನೇ ಮಾಡ್ರಿ ಅವ್ರು.
ಎದಕ್ ಬೇಕು ನಿನಗೆ ಅದು? ಎದಕ್ ಬೇಕೆ?
ನೀ ಹೇಳಿದ್ರೆ ನಾ ತಿಳ್ಕೊಳ್ಳೋದು ನಂಗೆ.
ನಮ್ಮ ಎಕ್ಸ್ರೇ ಡಿಪಾರ್ಟ್ಮೆಂಟ್ನಾಗ ಒಂದು ಪೇಷಂಟ್ ಇಂದ ಒಳಗೆ ಬರ್ಬೋದು ಒಂದ್ಸರ.
ಬರೋಬ್ಬರ ಐತೆ, ಅದೇನು ಅದ್ರದ್ದೇನಿಲ್ಲ ಪ್ರಾಬ್ಲಮ್.
ಸರ್, ಅದು ನಿಮ್ಗೆ ಗೊತ್ತಿಲ್ಲ, ಅದು ನಮ್ಗೆ ಗೊತ್ತಿಲ್ಲ. ಪೇಷಂಟು ಪೂರ್ತಿ ಚಕ್ರವಾಗಿ ಬಿದ್ದಿದ್ನ, ಅವನ್ನ ಎತ್ತ ಹಾಕೊಂಡು ನಾವು ಕುಣ್ಸಕ್ ಹೋಗಿವಿ ಅಲ್ಲಿ. ಆ ಥರ ನಿಮ್ದು ಹೇಳಿರಲ್ಲ, ಇನ್ನೊಮ್ಮೆ ನಮ್ಮ ಅಪ್ಪನ ನಾವು ಬರುದಿಲ್ಲ. ಯಾಕಂದ್ರೆ ಆ ವಿಷಯ ಗೊತ್ತಿಲ್ಲ.
ಸರ,
ಏಕಾಏಕಿ ನೀವು ಆ ಮಾತು ಮಾತಾಡ್ಬಾರ್ದ್ರಿ.
ಏ, ಅದಾಗ್ಲಿ.
ತಡ್ರಿ ಸರ್.
ನಾನ್ ಬಿಟ್ಕೊಟ್ಟು ಈ ಕಡೆ ಬಂದೀನಿ, ಟಾಯ್ಲೆಟ್ ಕಡೆ. ಏನಂತ ನಾವು ಅನ್ನೋದು.
ಹೌದು, ಮತ್ತೆ ನೀನು ಅತಿ ಮಿಕ್ಕಿ ಮಾಡ್ತೀನಿ ನೀನು.
ಮಿಕ್ ಮಾಡಕ್ ಏನ್ ಮಾಡಿದ್ರಿ ಹೇಳ್ರಿ.
ನಾ ಮಾತು ಬಳಸೋದಿಲ್ಲ ನೋಡು, ಟೋಟಲಿ ಮಾತು ಬಳಸೋದಿಲ್ಲ.
ಆಯ್ತು ಸರಿ, ನೀನು.
You can do.